Hi friends, once again welcome to SMG ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ, ನಾನ್ HKದು SDA exam ಇದೆಯಲ್ಲ 25ಕ್ಕೆ, ಅದ್ರ ಬಗ್ಗೆ ನೋಡೋಣ, ಓಕೆನಾ? ಯಾಕಂದರೆ ತುಂಬ ಜನ SDA ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ. ಸೊ ಅದ್ರ ಪೇಪರ್ ಲೆವೆಲ್ ಹೆಂಗಿರುತ್ತೆ, SDAಗೆ FDAಗೆ ಕಂಪೇರ್ ಮಾಡಿದ್ರೆ SDA level ಯಾವ ಥರ ಇರುತ್ತೆ ಅಂತ ನೋಡೋಣ. ಯಾಕಂದರೆ ನೀವು ಮುಂಚೆ ನಾನ್ HK ಮತ್ತು HKದು FDA paper level ನೋಡಿರ್ಬೋದು, ಯಾವ ಲೆವೆಲ್ಗಿತ್ತು ಕಮ್ಯುನಿಕೇಷನ್ ಮತ್ತು GK paper. So ಇವಾಗ SDA ಎಕ್ಸಾಮ್ಸದು ಯಾವ ಥರ ಬರುತ್ತೆ, ಓಕೆನಾ, ಇದೊಂದು ನೋಡೋಣ. ಮತ್ತು ಹೇಳಿಕೆಗಳು ಜಾಸ್ತಿ ಕೇಳ್ತಾರೆ, ಯಾಕಂದರೆ ಸ್ಟೇಟ್ಮೆಂಟ್ ತುಂಬ ಕಷ್ಟ ಇರುತ್ತೆ, ಹೇಳಿಕೆಗಳ ಬಗ್ಗೆ ಜಾಸ್ತಿ ಕ್ವಶನ್ಸ್ ಬರ್ತಾವೆ, ಅದ್ರ ಬಗ್ಗೆ ನೋಡೋಣ. ಮತ್ತು ಮೆಂಟಲ್ ಎಬಿಲಿಟಿ, ಕರೆಂಟ್ ಅಫೇರ್ಸ್ ಬಗ್ಗೆ ನೋಡೋಣ. ಯಾಕಂದರೆ ಜಾಸ್ತಿ ಕ್ವಶನ್ ಪ್ರೀವಿಯಸ್ ಎರಡೂ ಎಕ್ಸಾಮ್ಸಲ್ಲಿ ಮೆಂಟಲ್ ಎಬಿಲಿಟಿ ಮತ್ತು ಕರೆಂಟ್ ಅಫೇರ್ಸ್ ಮೇಲೆ ಜಾಸ್ತಿ ಕ್ವಶನ್ ಕೇಳಿರೋದು. ಎರಡೂ ಪೇಪರಲ್ಲಿ 40-40 ಕ್ವಶನ್ ಬಂದಿದ್ದಾವೆ, ಮೆಂಟಲ್ ಎಬಿಲಿಟಿ, ಕರೆಂಟ್ ಅಫೇರ್ಸ್ ಕೂಡಿ, ಓಕೆನಾ? ಸೊ SDA ಎಕ್ಸಾಮಲ್ಲಿ ಯಾವುದ್ರ ಮೇಲೆ ಕೇಳ್ಬೋದು ಅದು ನೋಡೋಣ. ಮತ್ತು Hallticket, ಲಾಸ್ಟಲ್ಲಿ Hallticket, ಯಾಕಂದರೆ ತುಂಬ ಜನ ಹಾಲ್ ಟಿಕೆಟ್ಗೆ ವೇಟ್ ಮಾಡ್ತಿದ್ದಾರಲ್ಲ, ಸೊ Hallticket ಯಾವಾಗ ಬರುತ್ತಂತ ಅದ್ರದ್ದೊಂದು ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಯಾರು ಎಕ್ಸಾಮ್ ಡೇಟ್ನ ಕನ್ಫ್ಯೂಷನ್ ಮಾಡ್ಕೋಬೇಡಿ. 25/1ಕ್ಕೆ ಏನು ಎಕ್ಸಾಮ್ ಇದೆಯಲ್ಲ, ಸೊ ಆ ಡೇಟಿಗೆ ಎಕ್ಸಾಮ್ ಇರುತ್ತೆ, ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಓಕೆನಾ? ನೋಡಿ, ಮತ್ತು ಏನಂದರೆ ಪೇಪರ್ ಲೆವೆಲ್ ಹೆಂಗಿರುತ್ತೆ ಅಂದರೆ, ಇದು SDA below degree level ಅಲ್ಲ, ಇದು ಬಿಲೋ ಡಿಗ್ರಿ ಲೆವೆಲ್ ಇರೋದ್ರಿಂದ ಪೇಪರ್ ಲೆವೆಲು FDAಗಿಂತ ಸ್ವಲ್ಪ ಲೋ ಇರುತ್ತೆ, ಓಕೆನಾ? ಮತ್ತು ಪ್ರೀವಿಯಸ್ 2-3 ವರ್ಷದಿಂದ ಯಾವ ಥರ SDA exams paper ಇರುತ್ತಲ್ಲ ಆ ರೀತಿ ಎಕ್ಸ್ಪೆಕ್ಟ್ ಮಾಡಬೇಡಿ. ಆವಾಗ ಸಿಂಗಲ್ ಲೈನ್ ಇರ್ತಿತ್ತು, 150, 160. ನೀವು ಫುಡ್ ಡಿಪಾರ್ಟ್ಮೆಂಟು ಮತ್ತು ಕಟ್ಟಡ ಕಾರ್ಮಿಕರದ್ದು ಏನು 2023ರಲ್ಲಿ ಎಕ್ಸಾಮ್ ಆಯ್ತಲ್ಲ, ಅಲ್ಲಿ ನೋಡಿರ್ಬೋದು ನೀವು ಮಿನಿಮಮ್ 150 ಕಟ್ ಆಫು, ಓಕೆನಾ? ಮತ್ತು GM ಎಲ್ಲ 180 ಎಲ್ಲ ಮಾಡಿದರು. ಸೊ ಈ ಲೆವೆಲಿಗೆ ಮಾಡಿದ್ರು ಅಂದರೆ ಪೇಪರ್ ಲೆವೆಲ್ ಯಾವ ಥರ ಇತ್ತಂತ ನೋಡ್ಬೋದು ನೀವು. ಬಟ್ ಈ ವರ್ಷ ನೀವು ಆ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ನೀವು FDA ಪೇಪರ್ಗಳು ನೋಡಿರ್ಬೋದು, HK ಮತ್ತು ನಾನ್ HKದು ಎರಡೂ ಪೇಪರ್ ನೋಡಿದ್ದೀರಾ. ನಂಬರ್ ಆಫ್ ಪೋಸ್ಟ್ ಕಡಿಮೆ ಇದ್ರೂ 120+ ಮಾಡೋಕ್ಕೆ ಆಗಿಲ್ಲ, ಓಕೆನಾ? ನಂಬರ್ ಆಫ್ ಪೋಸ್ಟು ನೋಡಿ, HKದಲ್ಲಿ ಬರೀ 17 ಪೋಸ್ಟ್ ಇತ್ತು FDAದು, ಬಟ್ ಕಟ್ ಆಫ್ ನೋಡಿ ಅಷ್ಟೇ 120ಗೆ ಬಂದಿದೆ. 120 ಆದವರೆಲ್ಲ, 120 ಅಬೋವ್ ಆದವರೆಲ್ಲ ಸೆಲೆಕ್ಟ್ ಆಗ್ತಾರೆ. ಸೊ ಪೇಪರ್ ಲೆವೆಲು ಆ ಲೆವೆಲಿಗಿತ್ತು, ಅಷ್ಟು ಟಫ್ ಆಗಿತ್ತು, ಓಕೆನಾ? ನೀವು ಪ್ರತಿ ವರ್ಷ ಥರ ಎಕ್ಸ್ಪೆಕ್ಟ್ ಮಾಡಿ ತುಂಬ ತುಂಬ ಕ್ವಶನ್ಸ್ನ ಅಟೆಂಡ್ ಮಾಡಿ, ಸುಮ್ಮನೆ ಹಾಕೋಣ ಕಟ್ ಆಫ್ ಎಲ್ಲ ಜಾಸ್ತಿ ಹೋಗುತ್ತೆ, 100ಕ್ಕೆ 100 ಅಟೆಂಡ್ ಮಾಡೋಣ, 98 ಅಟೆಂಡ್ ಮಾಡೋಣ, ಗೊತ್ತಿರೋದೆಲ್ಲ ಅಟೆಂಡ್ ಮಾಡಿ, ನೆಗೆಟಿವ್ ಮಾಡ್ಕೋಬೇಡಿ. ಎಷ್ಟು ಗೊತ್ತಿರುತ್ತಲ್ಲ ಅಷ್ಟು ಅಟೆಂಡ್ ಮಾಡಿ, 50-50ನ ಚಾನ್ಸ್ ತೊಗೊಂಡು ಅಟೆಂಡ್ ಮಾಡಿ, ಮಾರ್ಕ್ಸ್ ಚೆನ್ನಾಗಿ ಮಾಡಿ, ಓಕೆನಾ? 120+ ಮಾಡಿದ್ರೂ ಚೆನ್ನಾಗಿ ಸ್ಕೋರೇ ನೋಡಿ ಇವಾಗಿನ ಲೆವೆಲಲ್ಲಿ, ಪೇಪರ್ ಲೆವೆಲಲ್ಲಿ, ಓಕೆನಾ? ಇವಾಗ ಏನು ಕೆ ಪ್ರಸನ್ನ ಸರ್ ಇದ್ದಾರಲ್ಲ, ಅವರು ಪೇಪರ್ ಲೆವೆಲ್ ತುಂಬ ಚೆನ್ನಾಗಿ ತೆಗಿತಿದ್ದಾರೆ, ಓಕೆ? ಜೆನ್ಯೂನ್ ಪೇಪರ್ ಇದೆ. ಈ ಥರ ಪೇಪರ್ ಬಂದ್ರೇ ಯಾರು ನಿಯತ್ತಾಗಿ ಚೆನ್ನಾಗಿ ಓದಿರ್ತಾರಲ್ಲ, ಸೊ ಅವ್ರದ್ದು ಸೆಲೆಕ್ಟ್ ಆಗುತ್ತೆ, ಅವರೇ ಚೆನ್ನಾಗಿ ಮಾಡೋದು. ನೋಡಿ, ಪೇಪರ್ ಲೆವೆಲ್ ಈಜಿ ಬಂದರೆ ಎಲ್ಲರೂ ಸ್ಕೋರ್ ಮಾಡಿಬಿಡ್ತಾರೆ, ನಿಮಗೆ ಕಷ್ಟ ಆಗುತ್ತೆ. ಯಾರು ಚೆನ್ನಾಗಿ ಓದೋರಿಗೆ ಪೇಪರ್ ಲೆವೆಲು ಟಫಾಗೇ ಇರಬೇಕು. ಯಾರು 100% ಎಫರ್ಟ್ ಹಾಕಿ ಓದಿರ್ತೀರಲ್ಲ ಅವರಿಗೆ ಹೆಲ್ಪ್ ಆಗುತ್ತೆ ಪೇಪರ್ ಲೆವೆಲ್ ಟಫ್ ಇದ್ದರೆ. ಸೊ ನಾ ಅದಕ್ಕೆ ಹೇಳ್ತಿದ್ದೀನಿ, ತುಂಬ ಜನ ಹಳೇದು ಮೈಂಡ್ಸೆಟ್ಟು, SDA ಏನು ಹಳೆ ಮೈಂಡ್ಸೆಟ್ ಇದೆಯಲ್ಲ, ಸೊ ಅದನ್ನ ಇಟ್ಕೊಂಡು ತುಂಬ ಕ್ವಶನ್ಸ್ ಅಟೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ನೆಗೆಟಿವ್ ಮಾಡ್ಕೊಳ್ಳೋದು ಇಲ್ಲೇ. ಪ್ರೀವಿಯಸ್ ಎಲ್ಲ VAನೂ ಅದೇ ಥರ ಮಾಡಿದರು, VA, ಓಕೆನಾ. PU level ಇದೆ ಅಂತೇಳಿ ತುಂಬ ಕ್ವಶನ್ಸ್ ಅಟೆಂಡ್ ಮಾಡಿ ನೆಗೆಟಿವ್ ಆಗಿತ್ತು. ಬಟ್ ಕಟ್ ಆಫ್ ಎಲ್ಲ ನೋಡಿದ್ರಿ 115, 110, 120 ಆದವರೆಲ್ಲನೂ ಸೆಲೆಕ್ಟ್ ಆಗಿದ್ದಾರೆ, ಓಕೆನಾ. ನಂಬರ್ ಆಫ್ ಪೋಸ್ಟ್ ಕಡಿಮೆ ಇದ್ರೂ ಕಟ್ ಆಫ್ನು ಕಡಿಮೆ ಬರ್ತಿದೆ, ಯಾಕಂದರೆ ಪೇಪರ್ ಲೆವೆಲ್ ತುಂಬ ಟಫ್ ಆಗಿದೆ, ಓಕೆನಾ. ಸೊ ನೀವು ಆ ಥರದ ಮೇಲೆ ಎಕ್ಸ್ಪೆಕ್ಟ್ ಇಟ್ಕೊಂಡು ಕ್ವಶನ್ಸ್ನ ಅಟೆಂಡ್ ಮಾಡಬೇಡಿ. ಹೇಳಿಕೆ ರೂಪದಲ್ಲಿ ಕ್ವಶನ್ಸು ಸ್ವಲ್ಪ ಕಡಿಮೆ ಇರ್ತಾವೆ ನೋಡಿ, ಸ್ಟೇಟ್ಮೆಂಟು, ಓಕೆನಾ. ಸಿಂಗಲ್ ಲೈನ್ ಕ್ವಶನ್ಸು ಜಾಸ್ತಿ ಬರ್ಬೋದು, ಯಾಕಂದರೆ ಮತ್ತು ಹೊಂದಿಸಿ ಬರೆಯಿರಿ ಜಾಸ್ತಿ ಕೇಳ್ತಾರೆ ನೋಡಿ. ಹೊಂದಿಸಿ ಬರೆಯಿರಿ ಯಾಕಂದರೆ SDA FDAಗೆ ಏನು ಸಂಬಂಧ ಇಲ್ಲ, ಯಾಕಂದರೆ ಹೊಂದಿಸಿ ಬರೆಯಿರಿ ಈಸಿ ಇರುತ್ತೆ. ಒಂದು ಅಥವಾ ಎರಡು ಗೊತ್ತಾದ್ರೂ ಹೊಂದಿಸಿ ಬರೆಯಿರಿ ಹಾಕ್ಬೋದು. ಹೇಳಿಕೆ statement 1, only statement 1, only statement 2 ಈ ಥರ ಇರುತ್ತಲ್ಲ, ಅವು ಕಡಿಮೆ ಬರ್ಬೋದು, ಓಕೆನಾ. ಮತ್ತು ಸಿಲೆಬಸ್ಸಲ್ಲಿ ಮೆಂಟಲ್ ಎಬಿಲಿಟಿ ಕೊಟ್ಟಿಲ್ಲ, ಸೊ ಮೆಂಟಲ್ ಎಬಿಲಿಟಿ ಕೊಡಲ್ಲ ಅಂತ ಓದ್ಕೊಳ್ಳೋದೇ ಇರಬೇಡಿ. ಇವಾಗ ಇನ್ನೂ ಒಂದು ವೀಕ್ ಏನಿದೆಯಲ್ಲ ಮೆಂಟಲ್ ಎಬಿಲಿಟಿನ ಮಾಡಿ. ಇನ್ ಕೇಸ್ 10ರಿಂದ 15 ಕ್ವಶನ್ ಅಥವಾ 8-10 ಕ್ವಶನ್ ಬಂದ್ರೂ ಈಸಿ ಇರುತ್ತೆ SDAಲ್ಲಿ. ಸೊ ನೀವು ಅಟೆಂಡ್ ಮಾಡ್ಬೋದು, ಮೆಂಟಲ್ ಎಬಿಲಿಟಿನ ಪ್ರಾಕ್ಟೀಸ್ ಮಾಡಿ. ಏನು FDAಗೆ ಓದ್ತಿದ್ರಲ್ಲ ಅದೇ ಕಂಟಿನ್ಯೂನೇ ಇನ್ನೊಂದು ವಾರ ಮಾಡಿ. ಮತ್ತು ಕರೆಂಟ್ ಅಫೇರ್ಸನ್ನ ನೋಡ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಸಿಂಗಲ್ ಲೈನ್ ಕರೆಂಟ್ ಅಫೇರ್ಸನ್ನ ನೋಡ್ಕೊಳ್ಳಿ. ಏನಾದರೂ ಅವಾರ್ಡ್ಸು, ಯಾರಾದರೂ ಸೆಲೆಕ್ಷನ್ ಆಗಿದ್ದು, ಓಕೆನಾ, ಈ ಥರ ರ್ಯಾಂಕಿಂಗ್ದು, ಯಾವುದೇ ಇಂಡಿಯಾ ಆಗಲಿ ಅಥವಾ ಕರ್ನಾಟಕ ಆಗಲಿ ಫಸ್ಟ್ ಅಂತ ಏನಿರುತ್ತಲ್ಲ ಅದನ್ನು ಜಾಸ್ತಿ ಫೋಕಸ್ ಮಾಡಬೇಕು. ಮೊದಲ ಅಂತಿರುತ್ತಲ್ಲ, ಸೊ ಅದು ಯಾವುದೇ ಸ್ಥಾಪನೆ ಆಗಲಿ ಏನೇ ಆಗಲಿ, ಮೊದಲ ಬಾರಿ ಕೊಟ್ಟಿರೋದು, ಮೊದಲ ಬಾರಿಗೆ ಸ್ಥಾಪನೆ ಮಾಡಿರೋದು, ಓಕೆನಾ. ಈ ಥರ ಮೊದಲ ಮೊದಲ ಏನಿರುತ್ತಲ್ಲ ಫಸ್ಟ್ ಟೈಮ್ ಮಾಡಿರೋದು ಅದನ್ನು ಜಾಸ್ತಿ ಫೋಕಸ್ ಮಾಡಿ, ಓಕೆನಾ. ಒಂದು 6ರಿಂದ 8 ತಿಂಗಳು ಆದರೆ ಜಾಸ್ತಿ 6 ತಿಂಗಳು ಕರೆಂಟ್ ಅಫೇರ್ಸನ್ನೇ ನೋಡ್ಕೊಳ್ಳಿ, ಹಿಂದ್ಗಡೆ ಆಗಲಿಲ್ಲ ಅಂದರೆ ನಡೆಯುತ್ತೆ. ಮತ್ತು ನೋಡಿ, ಆಲ್ಮೋಸ್ಟ್ ಜನವರಿ 15ರವರೆಗೂ ನೋಡಿ ಕರೆಂಟ್ ಅಫೇರ್ಸು, ಆದರೆ ಜನವರಿ 15ರವರೆಗೂ ಕರೆಂಟ್ ಅಫೇರ್ಸನ್ನ ನೋಡ್ಕೊಂಡಿರಿ. ಯಾಕಂದರೆ 10 to 15 days ಬ್ಯಾಕ್ದು ಕರೆಂಟ್ ಅಫೇರ್ಸನ್ನು ಕೇಳ್ತಾರೆ KAದವರು. ಸೊ ನೀವು ಆದರೆ 15ವರೆಗೂ ಅಂದರೆ ಲಾಸ್ಟ್ ಒಂದು 6 ಮಂತ್ದು ಜೂನ್ ಜುಲೈಯಿಂದನೂ ನೋಡ್ಕೊಂಬಿಡಿ. July, August, September, October, November, December ಮತ್ತು ಜನವರಿ 15ಇಂದು ಇಷ್ಟು ಕರೆಂಟ್ ಅಫೇರ್ಸನ್ನ ನೋಡ್ಕೊಂಡಿರಿ, ಓಕೆನಾ. ರೀಸೆಂಟ್ ಮಂತಲ್ಲಿ ಏನು ಕರೆಂಟ್ ಅಫೇರ್ಸ್ ಬಂದಿರುತ್ತಲ್ಲ ಅದೇ ಕ್ವಶನ್ಸೇ ಜಾಸ್ತಿ ಕೇಳೋದು, ಓಕೆನಾ. ಈ ಥರ ನೋಡಿ. ಮತ್ತು ಹೇಳಿಕೆಗಳನ್ನು ಹೇಳಿದ್ದೀನಿ ನೋಡಿ, ಅದೊಂದು. ಮತ್ತು ಮೆಂಟಲ್ ಎಬಿಲಿಟಿ ನೋಡಿ, ಕ್ವಶನ್ಸ್ ಇದ್ದರೆ ಈಸಿನೇ ಇರುತ್ತೆ, ಸೊ ಸಾಲ್ವ್ ಮಾಡ್ಬೋದು. ಸೊ ಮೆಂಟಲ್ ಎಬಿಲಿಟಿನ ಸಾಲ್ವ್ ಮಾಡಿ, ಓಕೆನಾ. ಕರೆಂಟ್ ಅಫೇರ್ಸು, ಮೆಂಟಲ್ ಎಬಿಲಿಟಿ ಮತ್ತು ಹಿಸ್ಟ್ರಿ ಒಂದು ನೋಡ್ಕೊಳ್ಳಿ ಕರೆಕ್ಟಾಗಿ. ಹಿಸ್ಟ್ರಿ ಸಿಂಗಲ್ ಲೈನ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ ಹಿಸ್ಟ್ರಿನ ನೋಡ್ಕೊಳ್ಳಿ. ಲಾಸ್ಟಲ್ಲಿ ಸೈನ್ಸ್.
ಇವು ನಾಲ್ಕನ್ನ ಮುಂಚೆನೂ ಹೇಳ್ತಿದ್ದೀನಿ, ಇವಾಗೂ ಹೇಳ್ತಿದ್ದೀನಿ. ಸೊ ಇವು ನಾಲ್ಕು ಸಬ್ಜೆಕ್ಟ್ನ ಇನ್ನೂ ಸ್ವಲ್ಪ ನೋಡಿ. ಲಾಸ್ಟಲ್ಲಿ ಏನೇ ನೋಡಿಕೊಂಡ್ರು ನೀವು SDA level ಅಂತ ಎಕ್ಸಾಮ್ಸಲ್ಲಿ ಮತ್ತು FDAಲ್ಲೇನು ನೀವು ನೋಡಿರ್ಬೋದು, ಕರ್ನಾಟಕದ ಮೇಲೇ ಜಾಸ್ತಿ ಕ್ವಶನ್ಸ್ ಬರ್ತವೆ. ಕರ್ನಾಟಕ ಹಿಸ್ಟ್ರಿ, ಕರ್ನಾಟಕ ಜಿಯೋಗ್ರಫಿ, ಓಕೆನಾ? ಇದ್ರ ಮೇಲೇ ಜಾಸ್ತಿ ಕ್ವಶನ್ಸ್ ಬರೋದು ಕರ್ನಾಟಕದ ಮೇಲೇ. ಸೊ ನೀವು ಆದಷ್ಟು ಕರ್ನಾಟಕ ಹಿಸ್ಟ್ರಿನೇ ಜಾಸ್ತಿ ರಿವಿಷನ್ ಮಾಡಿ ಇನ್ನೊಂದು ಸಲ ಆದರೆ. ಮತ್ತು ಕರ್ನಾಟಕ ಜಿಯೋಗ್ರಫಿ, ಕರ್ನಾಟಕ ಸಂಬಂಧಪಟ್ಟದ್ದು ಪರಿಸರ ಸಂಬಂಧಪಟ್ಟಂಥದ್ದು ಏನಿರುತ್ತಲ್ಲ ಇಶ್ಯೂ, ಅದು ನೋಡಿ, ಓಕೆನಾ? ನೋಡಿ, ಕರ್ನಾಟಕ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಗ್ರೂಪ್ ಸಿ ಲೆವೆಲ್ಲು ಮತ್ತು ಬಿಲೋ ಡಿಗ್ರಿ ಲೆವೆಲ್ ಇರೋದ್ರಿಂದ ಕರ್ನಾಟಕ ರಿಲೇಟೆಡ್ ಕ್ವಶನ್ಸೇ ಜಾಸ್ತಿ ಬರ್ತವೆ, ಓಕೆನಾ? ಹೈ ಲೆವೆಲ್ ಏನು ಕ್ವಶನ್ಸ್ ಕೇಳಲ್ಲ. ವರ್ಲ್ಡ್ ಜಿಯೋಗ್ರಫಿ ಅದೇನು ನೋಡ್ಕೊಳ್ಳಿಲ್ಲ ಅಂದರೂ ನಡೆಯುತ್ತೆ, ಓಕೆನಾ? ಕರ್ನಾಟಕ ಆದರೆ ಲಾಸ್ಟಲ್ಲಿ ಇಂಡಿಯನ್ ಜಿಯೋಗ್ರಫಿ, ಇಂಡಿಯನ್ ಹಿಸ್ಟ್ರಿ ಸ್ವಲ್ಪ ನೋಡ್ಕೊಳ್ಳಿ, ಓಕೆನಾ? ಕರ್ನಾಟಕದ ಮೇಲೇ ಜಾಸ್ತಿ ನೋಡಿ. ನೋಡಿ, ಕರೆಂಟ್ ಅಫೇರ್ಸಿಗೆ ನೋಡಿ, ಮೊನ್ನೆ ಮಾಧವ್ ಗಾಡ್ಗೀಳ್ ಅವರು ನಿಧನ ಆದರು. ಸೊ ಅವ್ರ ಮೇಲೇ ಕೇಳ್ಬೋದು. ನೋಡಿ, ಅವ್ರು ಯಾಕಂದರೆ ವೆಸ್ಟರ್ನ್ ಘಾಟ್ಸ್ಗೆ ಕಮಿಟಿನ ನೇಮಕ ಮಾಡಿದರು ವೆಸ್ಟರ್ನ್ ಘಾಟ್ಸ್ ಸಲುವಾಗಿ. ಸೊ ಅವ್ರ ಮೇಲೆ ಇಲ್ಲಿ ಕರ್ನಾಟಕದಲ್ಲಿ ವೆಸ್ಟರ್ನ್ ಘಾಟ್ಸ್ ಎಷ್ಟಿದೆ, ಅದ್ರ ಮೇಲೆ ರಿಲೇಟೆಡ್ ಏನೆಲ್ಲ ಕೇಳ್ಬೋದು. ವೆಸ್ಟರ್ನ್ ಘಾಟ್ಸ್ ಮೇಲೆ ಎಲ್ಲ ಕ್ವಶನ್ಸು ಬರ್ಬೋದು. ಯಾಕಂದರೆ ಅವ್ರು ಮೊನ್ನೆ ನಿಧನರಾಗಿರೋ ಸಲುವಾಗಿ ಯಾವ ಇಯರಲ್ಲಿ ಕಮಿಟಿ ಮಾಡಿದರು ಮತ್ತು ಏನು ರೆಕಮೆಂಡೇಷನ್ ಕೊಟ್ಟಿದ್ದರು, ಸೊ ಅದ್ರ ಬಗ್ಗೆ ಕ್ವಶನ್ಸ್ ಬರ್ಬೋದು, ನೋಡ್ಕೊಳ್ಳಿ. ಈ ಥರ ಕರ್ನಾಟಕದಲ್ಲಿ ಏನಾದರೂ ಈಗ ನೋಡಿ, ಅದು ಪರಿಸರ ರಿಲೇಟೆಡ್ ಆಗುತ್ತೆ. ಸೊ ಅದ್ರ ಮೇಲೆ ಕ್ವಶನ್ಸು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕೇಳಿಬಿಡ್ತಾರೆ. ಸೊ ಈ ಥರ ನೋಡ್ಕೊಳ್ಳಿ. ಮತ್ತು ಕರೆಂಟ್ ಅಫೇರ್ಸ್ ನೋಡಿ, ಮ್ಯಾಗ್ಝಿನ್ಸಲ್ಲಿ ಕರ್ನಾಟಕ ಅಂತೇಳಿ ಸಪ್ರೇಟ್ ಕೊಟ್ಟಿರ್ತಾರೆ ನೋಡಿ. ಕರ್ನಾಟಕ ರಿಲೇಟೆಡ್ ಏನಾದರೂ ಇದ್ದರೆ ಕರ್ನಾಟಕದ ರಿಲೇಟೆಡ್ ಸಪ್ರೇಟ್ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ, ಓಕೆನಾ? ಕರ್ನಾಟಕದೇ ಸಪ್ರೇಟಾಗೇ ಇರುತ್ತೆ, ಅದನ್ನು ಜಾಸ್ತಿ ನೋಡ್ಕೊಳ್ಳಿ ಕರೆಂಟ್ ಅಫೇರ್ಸ್ಗೆ. ಇದನ್ನು ಕ್ವಶನ್ಸ್ ಕೇಳ್ತಾರೆ, ಓಕೆನಾ? ಹಿಸ್ಟ್ರಿನ ನೋಡ್ಕೊಳ್ಳಿ, ಜಿಯೋಗ್ರಫಿ ನೋಡ್ಕೊಳ್ಳಿ. ಲಾಸ್ಟಲ್ಲಿ ಇನ್ನೊಂದು ಏನಪ್ಪ ಅಂದರೆ ಭೂ ಸುಧಾರಣೆ ಇಲ್ಲ ನೋಡಿ ಇದಕ್ಕೆ. ಭೂ ಸುಧಾರಣೆ ಮೇಲೆ ಏನು ಕ್ವಶನ್ ಬರಲ್ಲ. ಕೋಆಪರೇಟಿವ್ ಇದೆ, ಭೂ ಸುಧಾರಣೆ ಇಲ್ಲ, ಓಕೆನಾ? ಭೂ ಸುಧಾರಣೆ ಮೇಲೆ ಕ್ವಶನ್ಸ್ ಬರಲ್ಲ. ನೆಕ್ಸ್ಟು ಪಂಚಾಯತ್ ರಾಜ್ ಮೇಲೆ ಕೇಳ್ತಾರೆ, ಪಂಚಾಯತ್ ರಾಜ್ ಮೇಲೆ ಕೇಳ್ತಾರೆ, ಓಕೆನಾ? ನೆಕ್ಸ್ಟ್ ಕೋಆಪರೇಟಿವ್ ಸೊಸೈಟಿ ನೋಡಿ, ಸಹಕಾರ ಸಂಘಗಳು, ಇದ್ರ ಮೇಲೇನೂ ಕ್ವಶನ್ಸ್ ಬರ್ತವೆ, ಓಕೆನಾ? ಇದನ್ನು ನೋಡ್ಕೊಳ್ಳಿ, ಕ್ವಶನ್ಸು ಕೇಳ್ತಾರೆ. ಮತ್ತು ಭೂ ಸುಧಾರಣೆದು ಸಿಲೆಬಸ್ಸಲ್ಲಿ ಇಲ್ಲ, ಕೇಳಲ್ಲ ಅನಿಸುತ್ತೆ. ಪಂಚಾಯತ್ ರಾಜು ಮತ್ತು ಕೋಆಪರೇಟಿವ್ ಸೊಸೈಟಿನ ನೋಡ್ಕೊಳ್ಳಿ, ಓಕೆನಾ? ಮತ್ತು ಲಾಸ್ಟಲ್ಲಿ ನೋಡಿ, ಎಕನಾಮಿ ಸ್ವಲ್ಪ ನೋಡ್ಕೊಳ್ಳಿ. ಎಕನಾಮಿ ಜಾಸ್ತಿ ಏನು ಕ್ವಶನ್ಸ್ ಬರಲ್ಲ, ಎಕನಾಮಿ ಮೇಲೆ ಸ್ವಲ್ಪ ಕ್ವಶನ್ಸ್ ನೋಡ್ಕೊಳ್ಳಿ. ಜಿಯೋಗ್ರಫಿನ ನೋಡ್ಕೊಳ್ಳಿ ಲಾಸ್ಟಲ್ಲಿ ಇವೆಲ್ಲ, ಓಕೆನಾ? ನೀವು ಇನ್ನೂ ಒಂದು ಸಲ ಅಥವಾ ಎರಡು ಸಲ ಕರೆಂಟ್ ಅಫೇರ್ಸ್ ಮೆಂಟಲ್ ಎಬಿಲಿಟಿನ ನೋಡ್ಕೊಳ್ಳಿ, ಅದೇ ಇಂಪಾರ್ಟೆಂಟ್. ಇವೆರಡು ಜಾಸ್ತಿನೇ ಕ್ವಶನ್ಸ್ ಬರೋದು, ನೋಡ್ಕೊಳ್ಳಿ, ಓಕೆನಾ? ಕಂಟಿನ್ಯೂ ಓದಿ. ಪೇಪರ್ ಲೆವೆಲು ಆ ಲೆವೆಲಿಗೆ ಎಕ್ಸ್ಪೆಕ್ಟ್ ಮಾಡಬೇಡಿ, ಓಕೆನಾ? FDA ಲೆವೆಲ್ಗೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. FDAಕ್ಕಿಂತ ಕಡಿಮೆ ಇರುತ್ತೆ ಪೇಪರ್ ಲೆವೆಲ್, ಖಂಡಿತ ಕಡಿಮೆ ಇರುತ್ತೆ. ಮತ್ತು ನಾನು ಏನು ಹೇಳಿದ್ದೀನಿ, ಮುಂಚೆ ಥರ ಎಕ್ಸ್ಪೆಕ್ಟ್ ಮಾಡಬೇಡಿ. ಮುಂಚೆ ಏನು FDA exams conduct ಮಾಡ್ತಿದಾರಲ್ಲ 2 ವರ್ಷದಿಂದ, ಆ ಪೇಪರ್ ಲೆವೆಲು ಇವಾಗ SDA level ಥರ ಕೇಳ್ತಾರೆ, ಓಕೆನಾ? SDA level ಆ ಲೆವೆಲಿಗೆ ಬರುತ್ತೆ. ಅದನ್ನು ತಲೆಯಲ್ಲಿ ಇಟ್ಕೊಂಡು 160 ಹೋಗುತ್ತೆ, 180 ಕಟ್ ಆಫ್ ಹೋಗುತ್ತೆ. ಸೊ ಆ ಲೆವೆಲಿಗೆ ಇಟ್ಕೊಂಡು ಏನು ಮಾಡ್ತಾರೆ, ಕ್ವಶನ್ಸ್ನ ಜಾಸ್ತಿ ಅಟೆಂಡ್ ಮಾಡೋಕೆ ಹೋಗ್ತಾರೆ. ಅದನ್ನು ಮಾಡಬೇಡಿ. ನಿಮ್ಗೆ ಎಷ್ಟು ಗೊತ್ತಿರುತ್ತಲ್ಲ ಅಷ್ಟೇ ಅಟೆಂಡ್ ಮಾಡಿ ಮತ್ತು 50-50%ನ ಯೂಸ್ ಮಾಡಿ ಎಕ್ಸಾಮ್ಸ್ನ ಬರೀರಿ. ನಾನು 100 ಅಟೆಂಡ್ ಮಾಡೋಕ್ಕೆ ಬೇಡ ಅನ್ನಲ್ಲ, ಗೊತ್ತಿದ್ದರೆ ಅಟೆಂಡ್ ಮಾಡಿ. ಗೊತ್ತಿರದೇ.
ಪ್ರೀವಿಯಸ್ ಥರ ಕಟಪ್ ಬರ್ಬೋದು, ಆ ಥರ ಮಾರ್ಕ್ಸ್ ಬರ್ಬೋದು ಅಂತೇಳಿ ಆ ಮೈಂಡ್ಸೆಟ್ನ ತಲೆಯಲ್ಲಿ ಇಟ್ಕೊಂಡು ಎಕ್ಸಾಮ್ ಬರಿಬೇಡಿ. ಮತ್ತು ಪೇಪರ್ 2ನು ನೋಡಿ, ಏನು paper 2 communication Kannada, English, computer ಇದೆಯಲ್ಲ, ಆ ಪೇಪರ್ನು FDAಕ್ಕಿಂತ ಲೋ ಇರುತ್ತೆ. ಬಟ್ ಅದರಲ್ಲಿನೂ ಕರೆಕ್ಟಾಗಿ ನೋಡ್ಕೊಳ್ಳಿ, ಕಂಪ್ಯೂಟರ್ನ ನೀಟಾಗಿ ನೋಡ್ಕೊಳ್ಳಿ. ಮತ್ತು ಸ್ವಲ್ಪ ಯಾವ ಥರ ಪ್ಯಾಟರ್ನ ನೋಡ್ಕೊಳ್ಳಿ. ಏನು FDA exam ಆಗಿದೆಯಲ್ಲ, ನಾನ್ HK ಮತ್ತು HKದು ಆ ಪೇಪರ್ ಪ್ಯಾಟರ್ನ್ ನೋಡ್ಕೊಳ್ಳಿ. ಪ್ರತಿಯೊಂದು ಟಾಪಿಕ್ನ ಕವರ್ ಮಾಡಿ, ಓಕೆನಾ? ಫಿಗರ್ ಆಫ್ ಸ್ಪೀಚು ಎಷ್ಟೋ ಜನ ಓದಿರಲ್ಲ, 2 ಕ್ವಶನ್ ಬಂದಿತ್ತು ಮೊನ್ನೆ ನಾನ್ HK FDಯಲ್ಲಿ. ಸೊ ಪ್ರತಿಯೊಂದು ಟಾಪಿಕ್ನ ಇಂಗ್ಲೀಷು, ಕಂಪ್ಯೂಟರ್ ಮೇಲೆ ಸ್ವಲ್ಪ ಫೋಕಸ್ ಮಾಡಿ, ಓಕೆನಾ? ಮತ್ತು ನೋಡಿ, ಲಾಸ್ಟಲ್ಲಿ Hallticket ಯಾವಾಗ ಬರ್ಬೋದು ಅಂತ ಹೇಳ್ತೀನಿ ನೋಡಿ.
Hallticket ಯಾವಾಗ ಬರ್ಬೋದು ಅಂತೇಳಿ. Hallticket ಮಂಡೇ ರಿಲೀಸ್ ಮಾಡ್ತಾರೆ ನೋಡಿ, ಇದೇ ಮಂಡೇ ರಿಲೀಸ್ ಆಗುತ್ತೆ, ನಾಳೆ ರಿಲೀಸ್ ಆಗುತ್ತೆ, ಓಕೆನಾ? ಯಾರು SDA ಎಕ್ಸಾಮ್ಸಿಗೆ ಮತ್ತು ಅದರ್ ಗ್ರೂಪ್ ಸಿ ಎಕ್ಸಾಮ್ಸಿಗೆ ಅಪ್ಲೈ ಮಾಡಿದಿರಲ್ಲ, ಸೊ ಮತ್ತು ಕಂಡಕ್ಟರ್ ಎಕ್ಸಾಮ್ಸ್ಗೆ ಅಪ್ಲೈ ಮಾಡಿದಿರಲ್ಲ, ಅವ್ರದ್ದು Hallticket ನಾಳೆ ರಿಲೀಸ್ ಆಗುತ್ತೆ, ಓಕೆನಾ? ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? Thank you friends.